ವೋಟ್ ನಾವು ತೆರಿಗೆ ಕಟ್ಟದವ್ರು ನಾವು ಅದರಲ್ಲಿ ಅದ್ರಲ್ಲಿ ನೀವು ಯಾರು ನೀವು ರಾಜನ ನೀವು ಪಾಳೆಗಾರನ ನೀವು ಅದೇ ಜನಗಳು ವೋಟ್ ಹಾಕಿದಕ್ಕೆ ಇದ್ದೀರಿ ಅಲ್ಲಿ ಅದೇ ಜನಗಳು ತೆರಿಗೆ ಕಟ್ಟಿದ್ದಕ್ಕೆ ನಿಮ್ಮ ಡಿಎಡಿ ಎ ಸಿಗ್ತಾ ಇದೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ರಾಜಕಾರಣಿ ಅಂತಂದ್ರೆ ಜನರ ಸೇವಕ ನೀವು ನಮ್ಮ ಕೆಲಸದವ ಜನ ನಿಮ್ಮನ್ನ ಕೆಲಸ ಕೆಟ್ಟಿದ್ದಾರೆ ಸರ್ಕಾರಿ ಅಧಿಕಾರಿಗಳು ಅಂತಂದ್ರೆ ಜನರ ನೌಕರ ಜನರ ನೌಕರ ನೀವು ಹೆಂಗ್ ಗೊತ್ತಾ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾರೇ ಆಗಿರ್ಲಿ ಎಮ್ ಎಲ್ ಪಿಗಳು ಹೆಂಗ್ ಗೊತ್ತಾ ನೀವು ನಾವು ದುಡ್ಡು ಕೊಟ್ಟು ನಿಮ್ಮನ್ನ ಸೆಕ್ಯೂರಿಟಿ ಗಾರ್ಡ್ ಆಗಿ ಇಟ್ಕೊಂಡಿದೀವಿ ನಮ್ಮ ಮುಂದೆ ಕೂತ್ಕೊಂಡು ನಮ್ಮ ಸೆಕ್ಯೂರಿಟಿ ನಮ್ಮ ಮನೆ ನೀರ್ನ ತಗೊಂಡೋಗಿ ಬೇರೆ ಕಡೆ ಕೊಡ್ತಾ ಇದ್ದಾನೆ ಅದಕ್ಕೆ ಹೋರಾಟ ಮಾಡಬೇಕು ಅನ್ಕೊಂಡೆ ಮನೆ ಸೆಕ್ಯೂರಿಟಿ ನಮ್ಮ ಮನೆಯಿಂದ ನೀರು ತಗೊಂಡ್ ಪಕ್ಕದ ಮನೆಗೆ ಕೊಡ್ತಾ ಇದ್ದಾನೆ ನಾನು ಹೋರಾಟ ಮಾಡಿ ಅವನ್ನ ತಡಿಬೇಕು ಅಂತ ಮನೆಗೆ ಒಬ್ಬ ಕೆಲಸಗಾರನ್ ತೊಗೊಂತೀರಾ ಅವನ್ನ ಮನೆ ಕ್ಲೀನ್ ಮಾಡಪ್ಪ ಮನೆ ಎಲೆಕ್ಟ್ರಿಕಲ್ ರಿಪೇರಿ ಮಾಡಿಸು ಎಲ್ಲ ಒಂದು ಮ್ಯಾನೇಜರ್ ಆಗಿ ಇಟ್ಕೊಂತೀರಾ ನೀವು ನಿಮ್ಗೆ ಕೆಲಸ ಇದೆ ಬೇರೆ ಕಡೆ ಎಲ್ಲ ದುಡಿತಾ ಇದೀರ ನೀವು ಅವ್ನಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಕೊಟ್ಬಿಟ್ಟು ಹೇಳ್ತೀನಿ ನೋಡಪ್ಪ ನಾನು ಎಲ್ಲ ಬಿಲ್ ಗಿಲ್ ಎಲ್ಲ ಪಕ್ಕ ಮಾಡೋ ನಿಮಗೆ ಪ್ರತಿ ತಿಂಗಳ ಒಂದು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ ನಾನು ಮನೆ ಮಾಡು ಅಂತ ಹೇಳ್ತೀರಾ ಬಿಟ್ಬಿಡ್ತೀರಾ ಅವನ್ನ ನಿನ್ನ ಮನೆ ಫುಲ್ ನಿಂದೇವಪ್ಪ ಜವಾಬ್ದಾರಿ ಅಂತ ಕೇಳ್ತೀರಾ ಇಲ್ವ ನೀವು ಏನಪ್ಪ ಎಲೆಕ್ಟ್ರಿಸಿಟಿಗೆ ಎಷ್ಟಾಯಿತು ಎಲ್ಲ ಬಿಲ್ ತೋರಿಸು ಅಂತೀರಾ ಇಲ್ಲಾಂದ್ರೆ ಅವನು ಹೇಳ್ತಾನೆ ಸರ್ ಅದು ಎಲ್ಲ ಹೊಡೆದೋಗಿತ್ತು ಸರ್ ನಾನು ಮಾಡಿದ್ದೀನಿ ಸರ್ ಅಲ್ಲ ಐವತ್ತು ಸಾವಿರ ರೂಪಾಯಿ ಖರ್ಚು ಆಯ್ತು ಸರ್ ಇನ್ನೊಂದು ಆಯ್ತು ಸರ್ ಮತ್ತೊಂದು ಆಯಿತು ನಿಮ್ಗೆ ಲೆಕ್ಕನೇ ಕೊಡೋಲ್ಲ ಲೆಕ್ಕನೇ ಕೊಡಲ್ಲ ಅಂದ್ಕೊಳ್ಳಿ ಬಟ್ ಅವನು ನೀವು ಕೆಲಸ ಕೊಡ್ಬೇಕು ನಿಮಗೆ ಒಂದು ಸಂಬಳ ಕೊಡ್ತಾನೆ ನಿಮಗೆ ಒಂದು ಬ್ರೈಬ್ ಕೊಡ್ತಾನೆ ಒಂದು ಬಾಟ್ಲಿ ಗುಂಡು ಕೊಡ್ತಾನೆ ಒಂದು ಕುಕ್ಕರ್ ಕೊಡ್ತಾನೆ ಅಂದ್ಕೊಳ್ಳಿ ನಿಮಗೆ ನೀವು ಮನೆಗೆ ನಾನು ಕೆಲಸಕ್ಕೆ ಬಂದಿದ್ದೀನಿ ನೀವು ಕುಕ್ಕರ್ ಇಸ್ಕೊಂಡು ನನಗೆ ಕೆಲಸ ಕೊಡ್ತೀರಾ ಮತ್ತೆ ಯಾವುದು ಗೊಂದಲ ಯಾವುದು ಕ್ಲಾರಿಟಿ ನಂಗೆ ಅರ್ಥ ಆಗ್ತಿಲ್ಲ ಅಲ್ಲ ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡೋಣ ಅನ್ನೋ ಕ್ಲಾರಿಟಿ ನಿಮಗಿದೆ ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡ್ತೀನೋನಿಗೆ ಗೊಂದಲ ಇರೋದು ನಾನು ಹೇಳ್ತಿರೋದು ಕುಕ್ಕರ್ ಇಸ್ಕೊಂಡು ನಿಮ್ಮ ಮನೆ ಕೆಲಸದೊಂದು ಇಟ್ಕೊಂಡ ಮಾಡ್ರಪ್ಪ ಫಸ್ಟ್ ಆಫ್ ಆಲ್ ನನ್ನ ಕ್ವಾಲಿಫಿಕೇಷನ್ ಏನು ನನಗೆ ಎಲೆಕ್ಟ್ರಿಸಿಟಿ ಬಗ್ಗೆ ಎಷ್ಟು ಗೊತ್ತಿದೆ ನನಗೆ ಪ್ಲಂಬಿಂಗ್ ಬಗ್ಗೆ ಎಷ್ಟು ಗೊತ್ತಿದೆ ನಾನು ಎಷ್ಟು ಕನಿಗೆ ಕೆಲಸ ಮಾಡಿದ್ದೀನಿ ಅದ್ರ ಬಗ್ಗೆ ವಿವರ ತಿಳ್ಕೊತಾನೆ ನಾನು ಕೆಲಸಕ್ಕೆ ಇಟ್ಕೊಳ್ತೀನಿ ಇದು ಗೊಂದಲನ ಅದು ಗೊಂದಲನ ಕುಕ್ಕರಿಸ್ಕೊಂಡು ಕೆಲಸ ಕೊಡೋದು ಬಂದನ ಅವನು ಸರ್ಟಿಫಿಕೇಶನ್ ಎಲ್ಲ ತಿಳ್ಕೊಂಡು ಅವ್ನು ಕರೆಕ್ಟಾ ಅವ್ನ ಆಧಾರ್ ಕಾರ್ಡ್ ಕರೆಕ್ಟಾ ಅವ್ನು ಕಳ್ಳಲಾನ ಸುಳ್ಳಾನ ಅವ್ನು ಹೆಂಗೆ ಕೆಲಸ ಮಾಡ್ತಾನ ಅಂತ ಕೆಲಸ ಕೊಡೋದು ಕರೆಕ್ಟಾ ಇದಕ್ಕೆ ಆನ್ಸರ್ ಹೇಳ್ಬಿಡಿ ರಾಜಕೀಯ ಪಕ್ಷವಾಗಿ ಬೇಡ ನಾನು ರಾಜಕೀಯ ಪಕ್ಷ ಅಲ್ವೇ ಅಲ್ಲ ಅನ್ಕೊಳ್ಳಿ ನಮ್ಗೆ ನಮ್ಗೆ ಓಟೇ ಬೇಡ ನಮ್ಗೆ ಬರೋದೇ ಬೇಡ ಇಲ್ಲ ಇಲ್ಲ ಹೇಳ್ತೀನಿ ಕೇಳಿ ನಿಮ್ಗೆ ಈ ದಾರಿ ಇದೆ ಬಂದರೆ ನೋಡಪ್ಪ ನಮ್ಮ ಹತ್ರ ಇದ್ದಾರೆ ನಾವು ಈ ಥರ ಕೆಲಸ ಮಾಡ್ತೀವಿ ಬೇಡ ಅಂದ್ರೆ ನಿಮ್ಗೆ ಆಲ್ರೆಡಿ ನಾಲ್ಕೈದು ಪಕ್ಷಗಳಿದೆ ರಾಜಕೀಯನೇ ನಿಮ್ಗೆ ಬೇಕು ಅಂದರೆ ಎಸ್ ಆರ್ ತ್ರೀ ಫೋರ್ ಪಾರ್ಟಿದ್ ನಾನು ಯಾಕೆ ಅಲ್ ಅಲ್ಲ ಪರ್ಯಾಯವಾಗಿ ಅವ್ರ ಜನರು ನಿಮ್ಮನ್ನು ನೋಡ್ಬೇಕಾದ್ರೆ ಪರ್ಯಾಯ ಇದು ನೀವು ಅದೇ ಥರ ಮಾಡಿ ಅಂತೀರ ಅದಿಂಗ್ ಪರ್ಯಾಯ ಆಗತ್ತೆ ಆಲ್ಟರ್ನೇಟಿವ್ ಅನ್ನೋದು ಇಟ್ ಶುಡ್ ಬಿ ಕಂಪ್ಲೀಟ್ಲಿ ಬೇರೆ ಹೇಳಬೇಕು ನಾನು ಅದನ್ನೇ ಮಾಡಿಕೊಂಡು ನಾನು ಫಂಡ್ಸ್ ಕಲೆಕ್ಟ್ ಮಾಡಿಕೊಂಡು ನಾನು ಒಂದಷ್ಟು ಜನ ನೋಡ್ರಿ ಇವ್ರು ಇವ್ರು ಇವ್ರ ರೀ ಈ ಜಾತಿ ಅವ್ರು ಜಾಸ್ತಿ ಇದಾರೆ ರೀ ಇಲ್ಲಿ ಲಿಂಗಾಯತ ಜಾಸ್ತಿ ಇದಾರೆ ಇಲ್ಲಿ ನಾನು ಇವ್ರು ನಿಲ್ಲಿಸ್ತೀನಿ ಇವ್ರು ಫೇಮಸ್ ರೀ ಕೇಳಿ ಇದನ್ನೆಲ್ಲ ಮಾಡ್ಬಿಟ್ಟು ನೋಡ್ರಿ ಇಲ್ಲೆಲ್ಲ ಸುಭೆ ಸಮಾರಂಭ ಮಾಡ್ತೀನಿ ಆಶ್ವಾಸನೆ ಕೊಡ್ತೀನಿ ಅಂತ ನಾನು ಶುರು ಮಾಡಿದ್ರೆ ನಿಮ್ಗೆ ಪರ್ಯಾಯ ಅನ್ಸತ್ತ ಏನ್ ಅನ್ಸುತ್ತೆ ನಿಮ್ಗದು ತಮ್ಮ ಪ್ರಜಾಕೀಯದ ಮೂಲಕ ಜನತೆಗೆ ಯಾವ ರೀತಿಯಲ್ಲಿ ಜಾಗೃತಿ ನಾನು ಇದು ಇದನ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಮುಖ್ಯವಾದ್ದು ನಿಮ್ಮ ಹಣ ನಿಮ್ಮ ಅಭಿವೃದ್ಧಿ ನಿಮ್ಮ ಫ್ಯೂಚರ್ ಎಲ್ಲವೂ ಇಲ್ಲಿದೆ ನಾನೊಬ್ಬ ಮತದಾರಳಾಗಿ ಸಾಮಾನ್ಯ ಮತದಾರಳಾಗಿ ನನ್ಗೆ ಇವಾಗ ಪ್ರಜಾಕೀಯದ ಒಬ್ಬ ಅಂದ್ರೆ ಅಲ್ಲಿನ ಅಭ್ಯರ್ಥಿ ಬಗ್ಗೆ ನನಗೊಂದು ನಂಬಿಕೆ ಬರಬೇಕು ಅಂದ್ರೆ ಅವ್ರು ಏನ್ ಮಾಡಿದ ನಮಗ ಬೇಡಿ ಅನ್ನೋದೇ ಪ್ರಜಾಕೀಯ ಸಿ ರಾಜಕೀಯದ ನೀವು ಬೇರೆಯವ್ರು ನಂಬ್ತೀರಾ ಇದುವರೆಗೂ ನಂಬಿದಿರ ತಾನೆ ಯಾರೋ ಒಬ್ಬ ಫೇಮಸ್ ವ್ಯಕ್ತಿ ಬಂದಾಗ ನಂಬ್ತೀರಾ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಬಂದಾಗ ನಂಬ್ತೀರಾ ಯಾರೋ ಒಬ್ಬ ಸಮಾಜ ಸೇವೆ ಎಲ್ಲ ಮಾಡಿ ನಾನು ಇಷ್ಟೆಲ್ಲ ಮಾಡಿದೀನಿ ಯಾರೋ ಒಬ್ಬ ಮಾಮೂಲಿ ವ್ಯಕ್ತಿ ಬಂದಾಗ ಯಾಕೆ ನಂಬಲ್ಲ ನೀವು ನಂಬಬೇಡಿ ಅಂತ ನಾನು ಹೇಳ್ತಿರೋದು ಅವ್ನು ನಂಬೇಡಿ ಯಾರನ್ನೂ ನಂಬೇಡಿ ಇಲ್ಲಿ ನಿಮ್ಮನ್ನು ನೀವು ನಂಬಿ ನೀವು ಇನ್ವಾಲ್ವ್ ಆಗಬೇಕು ನಾಳೆ ಒಂದು ತಪ್ಪು ಮಾಡ್ರಿ ನೀವು ಕೇಳೋ ತರ ಇರಬೇಕು ಅದು ಪ್ರಜಾಕೀಯ ಇಲ್ಲ ರಾಜಕೀಯ ಅದು ಈಗಲೂ ಕಾಡುವಂಥ ಪ್ರಶ್ನೆ ಈಗ ಅಧಿಕಾರ ಅಧಿಕಾರ ಸಿಗಲಿಲ್ಲ ಅಂತ ಪ್ರಜಾಕೀಯದಲ್ಲ ಪ್ರಜಾಕೀಯದ ಅಭ್ಯರ್ಥಿಗಳ ಅಭ್ಯರ್ಥಿಗಳು ಯಾವ್ದೇ ಕೆಲಸ ಮಾಡಲ್ವಾ ಹಾಗಾದ್ರೆ ಏನಕ್ಕೆ ಮಾಡಬೇಕು ಅಂತ ನನ್ಗೆ ಅರ್ಥನೇ ಆಗ್ತಿಲ್ಲ ಈಗ ನಿಮಗೆ ಸಂಬಳ ಕೊಡ್ತೀರ ನೀವ್ ಇಲ್ಲಿ ಕೆಲಸ ಮಾಡ್ತಿದ್ದೀರಾ ಸಂಬಳ ಕೊಡದೇನೆ ಕೆಲಸ ಮಾಡ್ತಿದ್ದೀರಾ ಇಲ್ಲ ದಯವಿಟ್ಟು ಈ ಕ್ವಶನ್ಗೆ ಆನ್ಸರ್ ಮಾಡ್ಬಿಡಿ ಈ ಚಾನಲ್ ಅಲ್ಲಿ ಒಂದ್ ವರ್ಷ ಕೆಲಸ ಮಾಡಿ ಆಮೇಲೆ ನಿಮ್ಮನ್ ಕೆಲ್ಸಕ್ಕೆ ತಗೋತಾರ ಇಲ್ಲಿ ಸಂಬಳ ಕೊಡೋದಕ್ಕೆ ಅದ್ ನೀವು ಯಾಕೆ ಮಾಡಲ್ಲ ಸಂಬಳ ಇಲ್ಲದೆ ಕೆಲಸ ನಾನು ಹೊಟ್ಟೆ ಪಾಡಿಸಿರೋದು ಕರೆಕ್ಟ್ ಇದು ಮಾತ್ರ ಹೊಟ್ಟೆ ಪಾಡು ಅದೇನಾದ್ರೂ ಪ್ರೂವ್ ಮಾಡ್ಬೇಕಲ್ವಾ ಅಭ್ಯರ್ಥಿ ಕೇಳಿ ಹೆಂಗೆ ಗೊತ್ತಾ ನಾವೆಲ್ಲ ಸೇರಿ ದುಡ್ಡು ಇಟ್ಟಿದೀವ ಅಲ್ಲಿ ಅದ್ರ ಕೀ ಒಬ್ನಿಗೆ ಕೊಡ್ಬೇಕು ಅವನ್ ಆಟಾಡ್ಸೋದು ಏನೇಳೋ ಹಿಂಗ್ ಮಾಡ್ಕೊಂಬಾ ಹಿಂಗ ಮಾಡ್ಕೊಂಬಾ ಅಂತ ಅವನು ಆಟಾಡ್ತಾನೆ ಫುಲ್ ನೀವ್ ಹೇಳೋದ್ ಕಾಲ್ಗೂ ಬಿಡ್ತಾನೆ ಎಲ್ಲಾ ಮಾಡ್ತಾನೆ ಕೀ ಸಿಗೋವರೆಗೂ ಕೀ ಮೇಲೆ ಹೋಗ ಆ ಕಡೆ ಅನ್ಬಿಟ್ಟು ಅವ್ನ ಅದನ್ನ ಎಂಜಾಯ್ ಮಾಡ್ತಾನೆ ನಿಮ್ಗೆ ಖುಷಿ ಆಟಾಡ್ಸಿದೀವಲ್ಲ ಅಷ್ಟಾರ ಆಟಾಡ್ಸಿದೀವಲ್ಲ ಅಂತ ಇಸ್ ಇಟ್ ಮೇಕಿಂಗ್ ಇನ್ ಇ ಸೆನ್ಸ್ ಸೆನ್ಸ್ ಏನಾರ ಅನಿಸ್ತಾ ಇದನ್ರಿ ಇದು ಲಾಜಿಕ್ ಅಲ್ಲಿ ಅನಿಸ್ತಾ ಇದ್ಯಾ ನಿಮ್ ಮನೆಗೆ ಯಾರೋ ಒಬ್ಬ ಕೆಲ್ಸಗಾರ ಬೇಕು ಅವನಿಗೆ ಫಸ್ಟ್ ಬಂದು ಕೆಲಸ ಮಾಡು ಅಂತ ಹೇಳೋದು ಕೆಲಸ ಕೊಡ್ತೀನಿ ಫಸ್ಟ್ ಒಂದು ವರ್ಷ ಕೆಲಸ ಮಾಡು ಅಂತ ಲಾಜಿಕ್ ಅನಿಸ್ತಾ ಇದೆಯಾ ಅದು ಈಗ ಒಂದು ವೇಳೆ ಪ್ರಜಾಕೀಯದಂತ ಪ್ರಜಾಕೀಯದಲ್ಲಿ ಗೆದ್ದಂತ ಅಭ್ಯರ್ಥಿ ಈ ಕೀ ಸಿಕ್ಕಾದ್ಮೇಲೆ ಬದಲಾವಣೆ ಆದ್ರೆ ನೀವೇನ್ ಮಾಡ್ತೀರ ಕೀ ನಿಮಗ್ ಕೊಡೋದಕ್ಕೆ ನಾನು ಹೇಳ್ತಿರೋದು ಕೀ ಅವನಿಗೆ ಕೊಡಬೇಡಿ ಅಂತಾನೆ ಪ್ರಜಾಕೀಯ ಇರೋದು ಪ್ರಜಾಕೀಯದಲ್ಲಿ ನೋಡಿ ಅಭ್ಯರ್ಥಿ ಸೆಲೆಕ್ಟ್ ನೀವು ಮಾಡ್ತೀರಾ ಎಲೆಕ್ಟ್ ನೀವು ಮಾಡ್ತೀರಾ ಕರೆಕ್ಷನ್ ರಿಜೆಕ್ಷನ್ ಪ್ರಮೋಷನ್ ಪ್ರತಿಯೊಂದು ಜನರು ಮಾಡುವಂತ ಒಂದು ಪದ್ಧತಿ ಬರಬೇಕು ಅದಕ್ಕೆ ನಾವುಗಳು ಪ್ರಜೆಗಳು ಹೋರಾಡ್ಲೇಬೇಕು ಅದಕ್ಕೆ ಯಾರನ್ನ ನಂಬಿ ಅವ್ನ್ ಮಾಡ್ತಾನೆ ಇವ್ನ ಮಾಡ್ತಾನೆ ನಾಳೆ ಇಲ್ಲಿ ಬರೋನು ತಪ್ಪು ಮಾಡ್ಬೋದು ನಾಳೆ ಇಲ್ಲಿ ಬರೋನ್ ಕರೆಕ್ಟ್ ಆಗ್ಬೋದು ಹೆಂಗ ಹೇಳ್ತೀರಾ ಅವ್ನು ಕರಪ್ಟ್ ಅಲ್ಲ ಅಂತ ಅವ್ರ ದುಡ್ಡಿಲ್ಲ ಅಂದ್ರೆ ಕರಪ್ಟ್ ಆಗಲ್ವಾ ನಾಳೆ ಇಲ್ಲಿ ಬಂದು ಚೇಂಜ್ ಆಗ್ಬಿಡುವ ನಾಳೆ ಗೆದ್ದು ಕೂಡ್ಲೆ ಸಿ ಇಲ್ಲ ಅದನ್ನೇ ಹೇಳ್ತಿರೋದು ಇಲ್ಲಿ ಮತದಾರರ ಪಕ್ಷ ಇದು ನಾನು ಯಾಕೆ ಎಲೆಕ್ಷನ್ ನಿಲ್ತಾ ಇಲ್ಲ ಅಂದರೆ ನಾನು ಮತದಾರರ ಜೊತೆ ಇರಬೇಕು ನಾನು ಇವ್ರ ಜೊತೆ ಸೇರಿಕೊಂಡು ಅಭ್ಯರ್ಥಿಯಾಗಿ ನಾನು ಎಲೆಕ್ಷನ್ ಗೆದ್ಕೊಂಡು ನಾನು ಇವ್ರನ್ನ ಮೇಂಟೈನ್ ಮಾಡೋದೇ ಆಗ್ಬಿಡ್ಬಾರ್ದಲ್ವ ನಾನು ಮತದಾರರ ವಾಯ್ಸ್ ಯಾರು ಅವಾಗ ನಾಳೆ ಇಲ್ಲಿ ಬಂದು ಕೆಲಸಗಾರರು ಮಾಡಿದಾಗ ನಾಳೆ ಅವ್ನು ಸರಿಯಾಗಿ ಮಾಡಲಿಲ್ಲ ನಾಳೆ ಅವ್ನು ಭ್ರಷ್ಟಾಚಾರದಲ್ಲಿ ತೊಡಕೊಂಡ ಅವ್ನು ಟ್ರಾನ್ಸ್ಪರೆಂಟ್ ಆಗಿಲ್ಲ ಅವ್ನು ಜನರ ಜೊತೆ ಕನೆಕ್ಷನ್ಗಳಿಲ್ಲ ಜನರ ಹತ್ರ ಏನೂ ಕೇಳ್ತಾ ಇಲ್ಲ ಅಂದಾಗ ಅವನ್ನ ಕೆಳಗೆ ಇಳಿಸ್ಬೇಕು ನಾವು ಆ ಹೋರಾಟದಲ್ಲಿ ಮೊದಲನೇ ಅವ್ನು ನಾನು ಇರ್ತೀನಿ ಬನ್ನಿ ನನಗೆಲ್ಲ ಸಪೋರ್ಟ್ ಮಾಡಿ ನನ್ನ ಪಕ್ಷ ನಿತ್ಕೊಂಡು ಗೆದ್ದಿರೋನೆ ನಾನು ಕೆಳಗಿಳಿಸ್ತೀನಿ ನನಗೆ ಓಟ್ರ ಸಪೋರ್ಟ್ ಮಾಡಿ ಇದು ಒಂದು ದೊಡ್ಡ ಸುದ್ದಿ ಆಗ ಇಂಡಿಯಾದಲ್ಲಿ ಇದು ಪ್ರಜಾಕೀಯಕ್ಕೆ ಮಾತ್ರ ಸೀಮಿತನ ಸರ್ ಈಗ ಒಬ್ಬ ತಪ್ಪು ಮಾಡಿದ್ರೆ ರಾಜಕೀಯಕ್ಕೆ ಬಂದಾದ್ಮೇಲೆ ತಪ್ಪು ಮಾಡಿದ್ರೆ ಇಳಿಸೋದಕ್ಕೆ ನಾನ್ ಸಪೋರ್ಟ್ ಮಾಡ್ತೀನಿ ಪ್ರಜಾಕೀಯಕ್ಕೆ ಮಾತ್ರ ಸೀಮಿತ ನೀವು ಮಾಡಿ ರಾಜಕೀಯ ಪಾರ್ಟಿಗಳು ಮಾಡಿ ನಾವು ನಿಮಗೆ ಸಪೋರ್ಟ್ ಮಾಡಿ ಪ್ರಸ್ತುತ ಸ್ಥಿತಿನೂ ಹಾಗೆ ಇದೆ ಸರ್ ಎಷ್ಟು ಬಂಡಾಯ ಎದ್ದಿದ್ದಾರೆ ಅವರಿಗೆ ಟಿಕೆಟ್ ಮಾತ್ರ ಮುಖ್ಯ ಆಗ್ತಿದೆ ಸರ್ ನಿಮಗೆ ಜನರ ಸೇವೆ ಇಂಪಾರ್ಟೆಂಟ್ ಆಗ್ತಿಲ್ಲ ಹೀಗೆ ಯಾಕೆ ನೀವು ಹೋರಾಟ ಮಾಡಲ್ಲ ಯಾಕೆ ಹೋರಾಟ ಮಾಡ್ಲಿ ನೀವು ಜನಗಳೇ ಸುಮ್ನೆ ಇದ್ದೀರಲ್ಲ ಅಲ್ಲ ನಾನು ಹೋರಾಟ ಮಾಡಿ ನೀವು ಅದನ್ನು ಒಪ್ಕೊಂಡಿದ್ದೀರಲ್ಲ ಸಿಸ್ಟಮ್ನ ಸರ್ ಅದು ಕರೆಕ್ಟ್ ಅಂತೀರಾ ನನಗೂ ಅದೇ ಹೇಳ್ತೀರಾ ಸರ್ ದುಡ್ಡು ಖರ್ಚು ಮಾಡಿ ಸರ್ ಸರ್ ಪ್ರಚಾರ ಮಾಡಿ ಸರ್ ಸರ್ ಕಾಣಿಸ್ತಿಲ್ಲ ಸರ್ ಎಲ್ಲೂ ನಾನು ಅದೇ ಮಾಡಬೇಕು ಬದಲಾವಣೆ ಬೇಕು ನಿಮಗೆ ನಾನು ಬದಲಾವಣೆ ಹೇಳಿದ್ರೆ ಸರ್ ಅರ್ಥನೇ ಆಗ್ತಿಲ್ಲ ಸರ್ ನಮಗೆ ಅಂತೀರಾ ಸರ್ ಏನಂದರೆ ಇವಾಗ ಪ್ರಜಾಕೀಯದಲ್ಲಿ ಪ್ರಜಾಕೀಯ ಅಧಿಕಾರಕ್ಕೆ ಬಂದು ಅಲ್ಲಿನ ಗೆದ್ದಂತ ಅಭ್ಯರ್ಥಿಗಳು ತಪ್ಪು ಮಾಡಿದಾಗ ಮಾತ್ರ ನಿಮ್ಮ ಹೋರಾಟ ಇರುತ್ತೆ ಹೌದು ಇನ್ನೇನ್ ತಪ್ಪು ಮಾಡಿದಾಗ ಮಾತ್ರ ಹೋರಾಟ ತಾನೆ ಸರಿ ಮಾಡ್ತಿರ್ಬೇಕಾರೆ ಯಾಕೆ ಹೋರಾಟ ಮಾಡ್ಬೇಕು ಅಂದ್ರೆ ಈಗ ಯಾವ ಪಕ್ಷಗಳ ಅಧಿಕಾರದಲ್ಲಿ ತಪ್ಪು ಮಾಡಿದ್ರು ನೀವು ಅದಕ್ಕೆ ನೀವು ಒಪ್ಕೊಂಡಿದ್ದೀರಾ ನಾನು ಹೇಳ್ತಿರೋ ನನ್ನ ಪಕ್ಷ ನೀವು ಒಪ್ಕೊಂಡ್ರೆ ನೀವು ಜವಾಬ್ದಾರಿ ತಗೊಂಡ್ರೆ ನಾನು ಅದಕ್ಕೆ ನಿಮ್ ಜೊತೆ ಸರಿ ಹಾಗಾದ್ರೆ ಜನಸಾಮಾನ್ಯರು ಬಂದು ಈ ಅಧಿಕಾರಿಗಳು ಸರಿ ಇಲ್ಲ ಅಂದ್ರೆ ಈ ಸರ್ಕಾರದ ಸರಿ ಇಲ್ಲ ಬನ್ನಿ ನೀವು ಹೇಳಿ ನಾನು ಹೇಳ್ತಿರೋದು ನಾನು ಪ್ರಚಾರ ಮಾಡ್ತಿಲ್ಲ ಓಟ್ ಹಾಕ್ತೀರಾ ಕೇಳಿ ಇದಕ್ಕೆ ಆನ್ಸರ್ ಮಾಡಿ ಇಲ್ಲ ಹಾಕಲ್ಲ ನೀವು ಪ್ರಚಾರ ಬೇಕು ನಿಮ್ಗೆ ಪ್ರಚಾರ ಮಾಡಕ್ಕೆ ದುಡ್ಡು ಬೇಕು ಅವ್ನು ದುಡ್ಡು ಖರ್ಚು ಮಾಡಬೇಕು ಅವ್ನು ದುಡ್ಡು ಖರ್ಚು ಮಾಡಿದ್ರೆ ಅವ್ನು ಕರೆಕ್ಟಾಗಿರ್ಬೇಕು ಅವ್ನು ಕರೆಕ್ಟ್ ಆಗಬಾರ್ದು ಇದು ಎಂತ ಲಾಜಿಕ್ ರೀ ನಿಮ್ಮ ಮನೆಗೆ ಕೆಲಸಕ್ಕೆ ಬರೋಕಂದ್ರೆ ಅವ್ನು ಕೋಟಿ ಖರ್ಚು ಮಾಡಬೇಕು ಬಂದ್ರ ಮೇಲೆ ನೀವು ಇಪ್ಪತ್ತು ಸಾವಿರ ಸಂಬಳ ಕೆಲಸ ಮಾಡೋದ್ರೆ ಅದು ಹೆಂಗೆ